ಇವತ್ತೊಂದು Evening Snacks ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಸಂಜೆ ಬಂದಾಗ ಒಂದು ಈ ಥರ ಸ್ನ್ಯಾಕ್ಸ್ ಮಾಡಿದರೆ ತುಂಬ ಖುಷಿ ಆಗ್ತದೆ. ಮಕ್ಕಳಿಗಂತಲ್ಲ, ಮನೆಯಲ್ಲಿ ಎಲ್ಲರೂ ಇರುವಾಗಲೂ ಈ ಸ್ನ್ಯಾಕ್ಸ್ ಮಾಡ್ಬೋದು. ಎಂತ ಅಂದರೆ ಉಳಿದ ಬ್ರೆಡ್ಡಿಂದ, ಉಳ್ದದಂದರೆ ಡೇಟ್ ಎಕ್ಸ್ಪೈರ್ ಆದದಲ್ಲ. ಈಗ ಬೆಳಿಗ್ಗೆ ಬ್ರೆಡ್ ತಿಂದಿರ್ತೇವೆ, ಪುನಃ ಆ ಬ್ರೆಡ್ ಉಳಿದರೆ ಮತ್ತೆ ಅದು ತಿನ್ನಲಿಕ್ಕೆ ಆಗುದಿಲ್ಲ. ಮತ್ತೆ ಒಂದು 2 ದಿನ ಹೋದರೆ ಅದು ಮತ್ತೆ ಬಿಸಾಡಲೇಬೇಕು, ಎಕ್ಸ್ಪೈರಿ ಡೇಟ್ ಆಗ್ತದೆ. ಹಾಗೆ ಬೆಳಿಗ್ಗೆಯಿಂದ ಅಥವಾ ಒಂದು ಮರು ದಿವಸಕ್ಕೆ ಈ ರೀತಿ ಬ್ರೆಡ್ ಉಳಿದರೆ ಉಳಿದ ಬ್ರೆಡ್ಡನ್ನು ತಗೊಂಡು ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ 4 ಪೀಸ್ ಮಾಡ್ತಾ ಇದ್ದೇನೆ. ಆನಂತರ ಇಲ್ಲಿ ಒಂದು 5-6 ಪೀಸಷ್ಟು ಬ್ರೆಡ್ ಉಳಿದಿದೆ ನಂದು ಒಂದು ಪ್ಯಾಕಲ್ಲಿ. ಅದನ್ನು ಈ ರೀತಿ 4 ಪೀಸಾಗಿ ಕಟ್ ಮಾಡ್ತಿದ್ದೇನೆ. ಕಟ್ಟೆಲ್ಲ ಮಾಡಿದ ನಂತರ ಇಲ್ಲಿ ಒಂದು ಹಿಟ್ಟು ರೆಡಿ ಮಾಡಲಿಕ್ಕೆ ಉಂಟು. ಅದಕ್ಕೆ ನಾನಿಲ್ಲಿ ಒಂದು 3/4 ಕಪ್ಪಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ಆನಂತರ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಯಾಕೆ ಹಾಕೋದಂದರೆ ಕ್ರಿಸ್ಪಿಗೋಸ್ಕರ. ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ತುಂಬ ತೆಳುವಾಗಿ ಬೇಡ, ಗಂಟು ಬರದಾಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಹಿಟ್ಟು ರೆಡಿ ಮಾಡಬೇಕು. ತುಂಬ ದಪ್ಪ ಕೂಡ ಅಲ್ಲ, ತುಂಬ ತೆಳು ಕೂಡ ಅಲ್ಲ, ಒಂದು ಹದವಾಗಿ ಈ ರೀತಿ ಹಿಟ್ಟು ಮಾಡಿದರೆ ಆಯಿತು. ನಂತರ ಇದಕ್ಕೆ ನಾನಿಲ್ಲಿ ಅರ್ಧ ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ದೊಡ್ಡದಿತ್ತು, ಅದಕ್ಕೆ ಒಂದು ಅರ್ಧ ಈರುಳ್ಳಿ, ಹಾಗೆಯೇ ಒಂದು ಕಾಯಿಮೆಣಸು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಈರುಳ್ಳಿಯನ್ನು ತುಂಬ ಸಣ್ಣದಾಗಿ ಕಟ್ ಮಾಡಬೇಕು. ಈರುಳ್ಳಿ ಸ್ವಲ್ಪ ಫ್ಲೇವರಿಗೆ ಮಧ್ಯೆ ಮಧ್ಯೆ ಸಿಗಲಿಕ್ಕೋಸ್ಕರ ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದರೆ ಮತ್ತೆ ಅದು ನಮಗೆ ಹಿಟ್ಟಿನ ಜೊತೆ ಅದು ಸಿಗುವುದಿಲ್ಲ, ಈರುಳ್ಳಿ ಅಡಿಯಲ್ಲೇ ಉಳಿತದೆ. ಅದಕ್ಕೆ ನೋಡಿಕೊಂಡು ಹಾಕಿ. ಅದಕ್ಕೆ ನಾನಿಲ್ಲಿ ಅರ್ಧ ಭಾಗದಷ್ಟು ಈರುಳ್ಳಿ ಹಾಕಿದ್ದೇನೆ. ನೀರು ಬೇಕಾದರೆ ಮತ್ತೆ ಸೇರಿಸಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಮೊದಲಿಗೆ ನೀರು ಮಾಡಿದರೆ ಈರುಳ್ಳಿ ಹಾಕಿದ ನಂತರ ಪುನಃ ನೀರಾಗ್ತದೆ. ಅದಕ್ಕೆ ಮೊದಲಿಗೆ ಸ್ವಲ್ಪ ಗಟ್ಟಿಯಾಗಿ ಇಡಬೇಕು. ಆ ನಂತರ ಅದನ್ನು ಕರೆಕ್ಟಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ನಂತರ ಇಲ್ಲಿ ಒಂದು ಎಣ್ಣೆ ಕಾಯಲಿಕ್ಕೆ ಇಡುವ. ಈ ಎಣ್ಣೆ ಬಿಸಿ ಆದಮೇಲೆ ನಾವಿಲ್ಲಿ ಕಟ್ ಮಾಡಿಟ್ಟಿದ್ದೇವಲ್ಲ ಬ್ರೆಡ್, ಆ ಬ್ರೆಡ್ಡನ್ನು ಈ ಹಿಟ್ಟಿಗೆ ಅದ್ದಿಕೊಂಡು ಎಣ್ಣೆಯಲ್ಲಿ ಬಿಡುವಂಥದ್ದು. ಹಿಟ್ಟಿಗೆ ಅದ್ದುವಾಗ ಸ್ವಲ್ಪ ಈರುಳ್ಳಿಯನ್ನು ಕೂಡ ಮೇಲೆಗೆ ಅಂಟಿಸಿ ಹಾಕಬೇಕು. ಇಲ್ಲಾಂದರೆ ಕಡಲೆ ಹಿಟ್ಟು ಮಾತ್ರ ಬ್ರೆಡ್ಡಲ್ಲಿ ಅಂಟಿ ಈರುಳ್ಳಿ ಅಲ್ಲೇ ಅಡಿಭಾಗದಲ್ಲಿ ಉಳಿದಿರ್ತದೆ. ಅದಕ್ಕೆ ಈರುಳ್ಳಿ, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪೆಲ್ಲ ಅಂಟುವಾಗೆ ಬ್ರೆಡ್ಡಿನ ಮೇಲೆ ಮೇಲೆ ಹಾಕ್ಕೊಂಡು ಈ ರೀತಿ ಎಣ್ಣೆಗೆ ಹಾಕಿದರೆ ಆಯಿತು. ಕಾದ ಎಣ್ಣೆಗೆ ಇಲ್ಲಿ ಹಾಕುವಾಗ ನಿಮಗೆ ಎಣ್ಣೆ ತುಂಬ ಕಾದಿರಬಾರ್ದು ಹೊಗೆ ಹೋಗುವಷ್ಟು, ಯಾಕೆಂದರೆ ಒಮ್ಮೆಲೆ ಅದು ಕಲ್ಲರ್ ಒಳ್ಳೇದು ಬರೋದಿಲ್ಲ. ನೋಡಿ, ಈ ರೀತಿ ಒಳ್ಳೆ ಕಲರ್ ಬರಬೇಕು. ಅದಕ್ಕೆ ಹದವಾಗಿ ಎಣ್ಣೆ ಕಾಯಬೇಕು. ನಂತರ ಇದರಲ್ಲಿ ಒಳಗೆ ಎಂತ ಬೇಯಲಿಕ್ಕಿಲ್ಲ, ಮೇಲಿದು ಹಿಟ್ಟೊಂದು ಫ್ರೈ ಆದರೆ ಸಾಕು. ಒಳ್ಳೆ ಈ ರೀತಿ ಕಲರ್ ಬರುವಾಗ ಈ ರೀತಿ ತೆಗೆದ್ರೆ ಆಯಿತು. ಒಮ್ಮೆ ಟ್ರೈ ಮಾಡಿ ಇದನ್ನು, ತುಂಬ ಸೂಪರ್ ಆಗ್ತದೆ. ಇದನ್ನು ಗ್ರೀನ್ ಚಟ್ನಿ ಅಥವಾ ಟೊಮೆಟೊ ಕೆಚಪ್ಪು ಯಾವುದ್ರಲ್ಲಿ ಜೊತೆ ಆದರೂ ಸಂಜೆ ಟೀಗೆ ಇದನ್ನು ಸರ್ವ್ ಮಾಡ್ಬೋದು. ನಾನಿವತ್ತು ಟೊಮೆಟೊ ಕೆಚಪ್ನೊಂದಿಗೆ ಬಿಸಿ ಬಿಸಿ ಟೀ, ಈವ್ನಿಂಗಿಗೆ ಬಿಸಿ ಬಿಸಿ ಟೀ ಮತ್ತು ಈ ಬ್ರೆಡ್ಡಿನ ಬಜ್ಜಿ ಅಂತ ಹೇಳ್ಬೋದಲ್ಲ, ಈ ಬ್ರೆಡ್ಡಿನ ಬಜ್ಜಿಯನ್ನು ಟೊಮೆಟೊ ಕೆಚಪ್ನೊಂದಿಗೆ ಮನೆಯವರಿಗೆ ಸರ್ವ್ ಮಾಡ್ತಿದ್ದೇನೆ. ತುಂಬ ಸೂಪರಾಗಿತ್ತು. ಬ್ರೆಡ್ ಒಂದು ಪ್ಯಾಕೆಟ್ ಬ್ರೆಡ್ಡನ್ನು ಮಾಡಿದರೂ ಮುಗಿತಿತ್ತು, ಅಷ್ಟೊಂದು ಸಖತ್ತಾಗಿ ಬಂದಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಷ್ಟರ ತನಕ ಟೇಕ್ ಕೇರ್, ಬಾಯ್.